Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ 300 ರೂಪಾಯಿಯಿಂದ ಪ್ರಾರಂಭವಾಗುವಂತಹ ಮಾಂಗಲ್ಯ ಚೈನ್ಗಳನ್ನ, ಲಾಂಗ್ ಹಾರಗಳನ್ನು, ಕಿವಿಯ ಓಲೆಗಳನ್ನು, ಹಾಗೆಯೇ ನೆಕ್ಲೆಸ್ಗಳನ್ನು ಎಲ್ಲವನ್ನು ಕೂಡ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಯಾವುದು ಕೂಡ ನಿಮಗೆ ಕಲರ್ ಹೋಗೋದಿಲ್ಲ, ಎಲ್ಲವೂ ಕೂಡ 1 ಗ್ರಾಮ್ jewellery ಸ್ನೇಹಿತರೆ. ಹಾಗೆಯೇ 8ರಿಂದ 9 ವರ್ಷಗಳ ಕಾಲ ನೀವು ಡೈಲಿ ಕೂಡ ವೇರ್ ಮಾಡಿದ್ರೂ ಯಾವುದೇ ರೀತಿಯಾಗಿ ನಿಮಗೆ ಕಲರ್ ಹೋಗೋದಿಲ್ಲ. ಹಾಗೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ ಸ್ನೇಹಿತರೆ. ನಾನು ತೋರಿಸುವಂತಹ ಜ್ಯುವೆಲರಿಗಳನ್ನು ನೋಡೋಣ ಬನ್ನಿ ಸ್ನೇಹಿತರೆ. ನಾನು ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡ್ಬೋದು. ಸೊ ನಿಮಗೆ ಈ ಮಾಂಗಲ್ಯ ಚೈನ್ ಮಾತ್ರ ಬೇಕು ಅಂದರೆ 1050 ರೂಪಾಯಿ ಆಗುತ್ತೆ. ವಿತ್ ಮಾಂಗಲ್ಯ ಕೂಡ ಬೇಕು ಅಂದರೆ 1250 ರೂಪಾಯಿ ಆಗುತ್ತೆ. ಲೆಂತ್ ಕೂಡ ನಿಮಗೆ ತುಂಬ ಉದ್ದನೇದಾಗಿದೆ. ಹಾಗೆಯೇ ಚೈನ್ನ ಡಿಸೈನ್ ನೋಡ್ಬೋದು, ಬಂಗಾರದ ಡಿಸೈನಲ್ಲೇ ಇರುವ ರೀತಿಯಲ್ಲಿದೆ. ಹಾಗೆಯೇ ಜೊತೆಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಕರಿಮಣಿ ಬಂದಿರೋದ್ರಿಂದ ತುಂಬಾ ಲುಕ್ಕಾಗಿ ಕಾಣುತ್ತೆ. ಅದರಲ್ಲೂ ಕೂಡ ವೇರ್ ಮಾಡಿಬಿಟ್ರಂತೂ ಎಕ್ಸ್ಪೆಷಲಿ ಒಂದು ಡಿಫ್ರೆಂಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ. ಹಾಗೆಯೇ ತೋರಿಸುವ ಪ್ರತಿಯೊಂದು jewellery ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡ್ಬೋದು. 650 ರೂಪಾಯಲ್ಲಿರುವಂತಹ ಕಿವಿಯ ಓಲೆ ಇದು. ಹಾಫ್ ಸೈಡ್ ಜುಮ್ಕ ನೋಡ್ಬೋದು. ಮೇಲ್ಭಾಗದಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ. ಹಾಗೆಯೇ ಕೆಳಭಾಗದಲ್ಲಿ ಗ್ರೀನ್ ಮತ್ತು ಮರೂನ್ ಕಲರ್ ಬೀಡ್ಸ್ಗಳು ಬರುವಂಥದ್ದು. ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗಳ ಜೊತೆಗೆ, ಹಾಗೆ ಡ್ರೆಸ್ಗಳ ಜೊತೆಗೆ, ಲೆಹಂಗಾಗಳ ಜೊತೆಗೆ ವೇರ್ ಮಾಡ್ಬೋದು. ಅದರ ಜೊತೆಗೆ ಸ್ನೇಹಿತರೆ, ಇದನ್ನು ನೀವು ಹ್ಯಾಂಗಿಂಗ್ಸ್ ಥರ ಟೈಪ್ ಮಾಡಿ ಕೂಡ ವೇರ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಅಷ್ಟು ಡಿಫ್ರೆಂಟ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ತೋರಿಸ್ತಾ ಇರುವಂಥ ಪ್ರತಿಯೊಂದು ಜ್ಯುವೆಲರಿಗಳು ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ, ಡಿಸ್ಪ್ಲೇ ಮೇಲೆ ಇರುವಂಥ ನಂಬರಿಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕ್ಯಾಶ್ ಆನ್ ಡೆಲಿವರಿಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಇದರಲ್ಲಿ ನಿಮಗೆ ಗ್ರೀನ್ ಸ್ಟೋನಲ್ಲಿ ಇರಲಿ, ಮರೂನ್ ಸ್ಟೋನ್ ಮಾತ್ರ ಬೇಕು ಅಂದರೆ ಮರೂನ್ ಸ್ಟೋನಲ್ಲೂ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ ಇಲ್ಲಿ. ನಂತರ ನೆಕ್ಸ್ಟ್ ನೋಡ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡ್ಬೋದು ಸ್ನೇಹಿತರೆ. ಈ ಕಿವಿಯ ಓಲೆ ಹ್ಯಾಂಗಿಂಗ್ಸು ನಿಮಗೆ ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡಿಯಲ್ಲಿರುವಂತಹ ಕಿವಿಯ ಓಲೆ. ಇದರ ಬೆಲೆ ಬಂದ್ಬಿಟ್ಟು 650 ರೂಪಾಯಿ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿಸ್ತಾ ಇರುವಂತಹ ಕಿವಿಯ ಓಲೆ ಇದೊಂದು 2 in 1 ಅಂತಲೇ ಹೇಳ್ಬೋದು. ಸೊ ನಿಮಗೆ ನೋಡ್ಬೋದು, ಒಂದು ಜೊತೆಗೆ ನಿಮಗೆ 450 ರೂಪಾಯಿ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೀವು 2 ಟೈಪ್ಸ್ ಥರ ಕೂಡ ಯೂಸ್ ಮಾಡ್ಕೊಳ್ಬೋದು. 2 in 1 ಅಂತ ನಾವೇನು ಹೇಳ್ತೀವಿ ಆ ರೀತಿ ಯೂಸ್ ಮಾಡ್ಕೋಬೋದು. ಸೊ ನಿಮಗೆ ಇಲ್ಲಿ ಸ್ಟೋನ್ ಸಪ್ರೇಟಾಗಿ ಸಿಗುತ್ತೆ, ಗ್ರೀನ್, ಪಿಂಕ್, ಹಾಗೆಯೇ ರೆಡ್, ನಿಮಗೆ ಮರೂನ್ ಕಲರ್ ಸ್ಟೋನ್ ಕೂಡ ಸಿಗುತ್ತೆ. ಸ್ಟೋನನ್ನು ಚೇಂಜ್ ಮಾಡಿಕೊಂಡು ವೇರ್ ಮಾಡುವಂಥದ್ದು. ಸ್ಯಾರಿಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು, ಹಾಗೆ ನಿಮಗೆ ಡ್ರೆಸ್ಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು. ಎಕ್ಸ್ಟ್ರಾ ಸ್ಟೋನ್ ಬೇಕು ಅಂದರೆ ನಿಮಗೆ ಎಕ್ಸ್ಟ್ರಾ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ನೋಡ್ಬೋದು, ಹಿಂಭಾಗದಲ್ಲಿ ನಿಮಗೆ ಪಾಣಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ, ಜೊತೆಗೆ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು jewellery ಅಂತಲೇ ಹೇಳ್ಬೋದು.
ನಂತರ ನೋಡ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡ್ಬೋದು ಸ್ನೇಹಿತರೆ. ಇದು ನಿಮಗೆ ಕರಿಮಣಿ ಪ್ಲಸ್ ಚೈನಲ್ಲಿ ಮಾಡಿರುವಂಥದ್ದು ಪೂರ್ತಿಯಾಗಿ ಬಂಗಾರದಲ್ಲಿ. ಸೊ ಇದರ ಬೆಲೆ ಬಂದ್ಬಿಟ್ಟು 1000 ರುಪೀಸ್ ಆಗುತ್ತೆ. ನಿಮಗೆ ವಿತ್ ತಾಳಿ ಬೇಕು ಅಂದರೆ 1000 ರುಪೀಸ್, ಚೈನ್ ಬೇಕು ಅಂದರೆ 900 ರುಪೀಸ್ ಆಗುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಎಕ್ಸ್ಪೆಷಲಿ ಈ ಥರ ಮಾಂಗಲ್ಯ ಚೈನ್ಗಳನ್ನು ತುಂಬ ಜನ ಇಷ್ಟಪಡ್ತಾರೆ. ಅದರಲ್ಲಿ ನಿಮಗೆ ಕರಿಮಣಿ ಇರೋದು ಪೂರ್ತಿಯಾಗಿ ಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಈ ರೀತಿಯಾಗಿ ಪರ್ಚೇಸ್ನ ಮಾಡ್ಬೋದು. ನಂತರ ನೋಡ್ತಾ ಇರುವಂಥ ಕಿವಿಯ ಓಲೆಯನ್ನು ನೋಡ್ಬೋದು ಸ್ನೇಹಿತರೆ. ಇದು ಪೂರ್ತಿಯಾಗಿ ಮುತ್ತಿನ ಕಿವಿಯ ಓಲೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಗಳನ್ನು ನಾನು ತೋರಿಸ್ತೀನಿ. ಹವಳದ್ದು ಹಾಗೆಯೇ ಮರೂನ್ ಕಲರ್ ಸ್ಟೋನಿಂದು ಎಲ್ಲವನ್ನು ತೋರಿಸ್ತೀನಿ. ಇದರ ಬೆಲೆ ನೀವು ನೋಡ್ಬೋದು ಸ್ನೇಹಿತರೆ, ಎಲ್ಲದರದ್ದು ಕೂಡ ಒಂದೇ ಪ್ರೈಸ್ ಇರುತ್ತೆ, 550 ರೂಪಾಯಿ. ತುಂಬ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದ್ದು ಸುತ್ತನೇದಾಗಿ ಗೋಲ್ಡನ್ ಕಲರ್ ಬೀಡ್ಸ್ ಇರುವಂಥದ್ದು ತುಂಬ ಲುಕ್ಕಾಗಿ ಕಾಣುತ್ತೆ. ಎಕ್ಸ್ಪೆಷಲಿ ಸ್ಯಾರಿಯ ಜೊತೆಗೆ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಏಜಿನವರು ಕೂಡ ಇದನ್ನು ವೇರ್ ಮಾಡ್ಬೋದು ಸ್ನೇಹಿತರೆ. ನಂತರ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡಿ, 1000 ರುಪೀಸಲ್ಲಿ ಸಿಗುವಂತಹ ಒಂದು 1 ಗ್ರಾಮ್ gold jewellery ಅಂತಲೇ ಹೇಳ್ಬೋದು. ಸೊ ಸ್ನೇಹಿತರೆ, ಇದನ್ನು ನೀವು ಗಮನಿಸ್ತಾ ಇರ್ಬೋದು, ಕಿವಿಯ ಓಲೆ ಸೇಮ್ ಚಿನ್ನದ ರೀತಿಯಲ್ಲಿದೆ. ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ ಇರುವಂಥದ್ದು. 1000 ರುಪೀಸ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ನಂತರ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡಿ, 850 ರೂಪಾಯಲ್ಲಿ ಸಿಗುವಂತಹ ಮುತ್ತಿನ ಕಿವಿಯ ಓಲೆ, ಪಿಂಕ್ ಮತ್ತು ಮುತ್ತಿನ ಬೀಡ್ಸ್ಗಳಿರುವಂಥದ್ದು ತುಂಬಾ ಲುಕ್ ಆಗಿದೆ. ಹಾಗೆಯೇ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡ್ಬೋದು. ಈ ರೀತಿ ಹವಳದ ಮಾಂಗಲ್ಯವನ್ನು ತುಂಬ ಜನ ಹಾಕ್ತಾರೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು. ಸೊ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ 850 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ, ಹಾಗೆಯೇ ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡ್ಬೋದು. ಚೈನು ಮತ್ತು ಮಧ್ಯಭಾಗದಲ್ಲಿ ಕರಿಮಣಿ ಬರುವಂಥದ್ದು. ತುಂಬ ಜನ ಈ ರೀತಿ ಮಾಂಗಲ್ಯ ಚೈನ್ಗಳನ್ನು ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಇದನ್ನು ಗೋಲ್ಡಲ್ಲಿ ಮಾಡ್ಸೋಕೆ ಹೋದರೆ ಮಿನಿಮಮ್ 50 ಗ್ರಾಮ್ಸ್ ಅಂತೂ ಬೇಕೇ ಬೇಕು ಅಂತಲೇ ಹೇಳ್ಬೋದು. ಸೊ ನಿಮಗೆ ಇದು ಚೈನ್ ಮಾತ್ರ ಬೇಕು ಅಂದರೆ 1500 ರೂಪಾಯಿ ಆಗುತ್ತೆ. ವಿತ್ ಮಾಂಗಲ್ಯ ಕೂಡ ಬೇಕು ಅಂದರೆ 1600 ರೂಪಾಯಿ ಆಗುತ್ತೆ. ನೋಡ್ಬೋದು, ತುಂಬ ಚೆನ್ನಾಗಿದೆ, ಹಾಗೆಯೇ ಲುಕ್ ಆಗಿದೆ. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನಲ್ಲಿ ನಿಮಗೆ ಡಿಫ್ರೆಂಟ್ ಆಗಿರುವಂತಹ ಕಿವಿಯ ಓಲೆಗಳನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ಬೋದು, ಕಿವಿಯ ಓಲೆ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಮಧ್ಯದಲ್ಲಿ ನಿಮಗೆ ಫ್ಲವರ್ ಡಿಸೈನ್ ಬಂದಿದೆ, ಮಧ್ಯದಲ್ಲಿ ಮರೂನ್ ಕಲರ್ ಸ್ಟೋನ್ ಕೂಡ ಇರುವಂಥದ್ದು. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಳಗಡೆಯಲ್ಲಿ ಬೀಡ್ಸಿಂದು ಕೂಡ ಇದೆ, ಹಾಗೆ ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡನ್ ಬೀಡ್ಸ್ಗಳು ಕೂಡ ಇರುವಂಥದ್ದು. ಸೊ ಇದರ ಯಾವ ಕಿವಿಯ ಓಲೆಯನ್ನು ತೋರಿಸ್ತೀನಿ. ಇದರ ಪ್ರೈಸ್ ಬಂದುಬಿಟ್ಟು 850 ರೂಪಾಯಿ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ. ನಿಮ್ಮ ಹತ್ರ ಹ್ಯಾಂಗಿಂಗ್ಸ್ ಇದ್ದರೆ ಹ್ಯಾಂಗಿಂಗ್ಸ್ನ ವೇರ್ ಮಾಡಿ ಕೂಡ ಹಾಕೊಳ್ಬೋದು. ಅದರಲ್ಲೂ ಎಕ್ಸ್ಪೆಷಲಿ ಡ್ರೆಸ್ಗಳ ಜೊತೆಗೆ ಸ್ಯಾರಿಗಳ ಜೊತೆಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ಮೇಲೆ ಮದುವೆ ಸೀಸನ್ ಸ್ಟಾರ್ಟ್ ಆಗೋದ್ರಿಂದ ಈ ರೀತಿ ನೀವು ಟ್ರೆಡಿಷ್ನಲ್ ವೇರ್ ಇರುವಂಥ ಕಿವಿಯ ಓಲೆಗಳನ್ನು ತೊಗೊಂಡ್ರೆ ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಕಿವಿಯ ಓಲೆ.
ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಲಾಂಗ್ ಹಾರವನ್ನು ನೋಡ್ಬೋದು. ಮೋಹನ್ ಮಾಲೆ ಅಂತ ನಾವೇನು ಹೇಳ್ತೀವಿ, ಮೋಹನ್ ಮಾಲೆಯ ಟೈಪಲ್ಲಿ ಇರುವಂತಹ ಲಾಂಗ್ ಹಾರ. ಸೊ ಇದನ್ನು ನೋಡ್ಬೋದು. ಇದರ ಬೆಲೆ ಬಂದ್ಬಿಟ್ಟು 1700 ರೂಪಾಯಿ. ಮಧ್ಯದಲ್ಲಿ ಪೆಂಡೆಂಟ್ ಇದೆ. ನಂತರ ತೋರಿಸ್ತಾ ಇರುವಂತಹ mangalya ಚೈನು. ಈ mangalya ಚೈನ್ ಬಂದ್ಬಿಟ್ಟು ನಿಮಗೆ ಒಂದು ಎಳೆಯಲ್ಲಿರುವಂತಹ mangalya ಚೈನು. ಜೊತೆಗೆ ಸ್ನೇಹಿತರೆ, ಇದನ್ನು ನೀವು ಡೈಲಿ ಕೂಡ ವೇರ್ ಮಾಡ್ಬೋದು ಅಥವಾ ಜೀನ್ಸ್ಗಳ ಮೇಲೆ ಕೂಡ ವೇರ್ ಮಾಡ್ಬೋದು. ಇದರ ಬೆಲೆ ಬಂದ್ಬಿಟ್ಟು 950 ರೂಪಾಯಿ. ವಿತ್ mangalya ಕೂಡ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ನಂತರ ತೋರಿಸ್ತಾ ಇರುವಂತಹ mangalya ಚೈನು ನಿಮಗೆ 1000 ರುಪೀಸಲ್ಲಿ ಚೈನ್ ಸಿಗುತ್ತೆ. ವಿತ್ mangalya ಬೇಕು ಅಂದರೆ 1100 ರೂಪಾಯಿ ಆಗುತ್ತೆ. ನೋಡ್ಬೋದು, ಚೈನಿನ ಡಿಸೈನು ಸೇಮ್ ಚಿನ್ನದ ಡಿಸೈನಲ್ಲಿರುವಂತಹ mangalya ಚೈನು. ನಾನು ನಿಮಗೆ ಕತ್ತಲ್ಲಿ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ, ಹಾಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿ ಕಾಣುತ್ತೆ. ಹಾಗೆಯೇ ಯಾವುದೇ ರೀತಿ ನಿಮಗೆ ಕಲರ್ ಹೋಗೋದಿಲ್ಲ, ಡೈಲಿ ಕೂಡ ವೇರ್ ಮಾಡ್ಬೋದು. ಹಾಗೆಯೇ ನೀವು ತುಂಬ ಜನ ಕೇಳ್ತೀರಾ ಸಿಂಗಲ್ ಲೇಯರಲ್ಲಿರುವಂತಹ mangalya ಚೈನ್ಗಳನ್ನು ತೋರಿಸಿ ಅಂತ. ನೋಡ್ಬೋದು, ಇದರಲ್ಲಿ ನಿಮಗೆ ಚೈನಿನ ಡಿಸೈನು ಬೇರೆ ಬೇರೆ ರೀತಿಯಲ್ಲಿರುವಂತಹ mangalya ಚೈನ್ಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಲೆಂತ್ ಕೂಡ ತುಂಬಾ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟವಾದ mangalya ಚೈನ್ಗಳನ್ನು ನೀವು ಖಂಡಿತವಾಗ್ಲೂ ಕ್ಯಾಶ್ ಆನ್ ಡೆಲಿವರಿ ಮಾಡಿ ಪರ್ಚೇಸ್ನ ಮಾಡ್ಬೋದು ಸ್ನೇಹಿತರೆ. ಸೊ ಮಾಂಗಲ್ಯವನ್ನು ಕೂಡ ನಿಮಗೆ ಸಿಗತ್ತೆ ವಿತ್ತು. ನೋಡ್ಬೋದು ನಿಮಗೆ ಕತ್ತಿಗೆ ಹಾಕಿದಾಗ ಎಷ್ಟು ಲೆಂತ್ ಬರುತ್ತೆ ಅಂತ. ಹಾಗೆ ಸ್ಯಾರಿಗಳ ಜೊತೆಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳು ಕೂಡ ನಿಮಗೆ ಇಲ್ಲಿ ಸಿಗತ್ತೆ ಸ್ನೇಹಿತರೆ. ನಿಮಗೆ ಇಷ್ಟವಾಗಿರುವಂಥ ಜ್ಯುವೆಲರಿಗಳನ್ನು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಿರುವಂಥ ನಂಬರ್ಗೆ ಡಿಸ್ಪ್ಲೇ ಮುಖಾಂತರ ಸೊ ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ನೀವು ಫಸ್ಟೇ ಪೇ ಮಾಡಬೇಕು ಅಂತ ಖಂಡಿತ ಇಲ್ಲ. ಕ್ಯಾಶ್ ಆನ್ ಡೆಲಿವರಿ ಇರೋದ್ರಿಂದ ನೀವು ಆರಾಮಾಗಿ ಪರ್ಚೇಸ್ನ ಮಾಡ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು jewellery ಕಲೆಕ್ಷನ್ಗಳು ತುಂಬಾ ಚೆನ್ನಾಗಿದೆ. ಹಾಗೆ ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಒಮ್ಮೆ ಹೋಗಿ ಚೆಕ್ ಮಾಡ್ಕೊಳ್ಳಿ ಎಷ್ಟು ಕಲೆಕ್ಷನ್ ಇದೆ ಅಂತ. ಸ್ನೇಹಿತರೆ, ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಪೂರ್ತಿ ಲಾಂಗ್ ಹಾರ, ನೆಕ್ಲೆಸ್, ಕಿವಿಯ ಓಲೆಯ ಸೆಟ್ ಅಂತಲೇ ಹೇಳ್ಬೋದು. ನಿಮಗೆ ಪೂರ್ತಿ ಸೆಟ್ ಬೇಕಂದರೆ 1800 ರೂಪಾಯಿ ಆಗುತ್ತೆ. ನಿಮಗೆ ಒಂದು ಪೀಸ್ ಬೇಕಾದರೂ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಒಂದು ಪೀಸಿಗೆ 1000 ರುಪೀಸ್ ಆಗುತ್ತೆ ಸ್ನೇಹಿತರೆ. ಸೊ ನಿಮಗೆ ಪೂರ್ತಿ ಸೆಟ್ ಬೇಕು ಅಂದರೆ 1800 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಸ್ಯಾರಿಗಳ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಿ ಕಾಣುತ್ತೆ. ಹಾಕೊಂಡಾಗ ಅಂತೂ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ನಾನು ನಿಮಗೆ ಹವಳದ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಹಾಗೆಯೇ ಗ್ರೀನ್ ಬೀಡ್ಸಲ್ಲಿ ಇರುವಂಥ ಕಲೆಕ್ಷನ್ಗಳು ಕೂಡ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟವಾದ ಕಲೆಕ್ಷನ್ಗಳನ್ನು ನೀವು ಕ್ಯಾಶ್ ಆನ್ ಡೆಲಿವರಿ ಮಾಡಿ ಪರ್ಚೇಸ್ನ ಮಾಡ್ಬೋದು. ಯಾವುದೇ ರೀತಿ ಇದು ಕಲರ್ ಹೋಗೋದಿಲ್ಲ. ನೀವು ಯೂಸ್ ಮಾಡಿಲ್ಲ ಅಂತ ಹಾಗೆ ಇಟ್ಟರೂ ಕೂಡ ನಿಮಗೆ ಫಂಕ್ಷನ್ ಬಂದಾಗ ವೇರ್ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ಇದು ತುಂಬಾ ವಾರಂಟಿ ಕೂಡ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ನೆಕ್ಲೆಸನ್ನು ನೋಡ್ಬೋದು. ಇದು ನಿಮಗೆ 2 in 1 ಅಂತಲೇ ಹೇಳ್ಬೋದು. ನಾಗಬಿಲ್ಲೆ ಅಂತ ನಾವು ಏನು ಹೇಳ್ತೀವಿ ಅದೇ ರೀತಿಯಲ್ಲಿ ಬರುವಂತಹ ನೆಕ್ಲೆಸು. ಇದರ ಪ್ರೈಸ್ ಬಂದ್ಬಿಟ್ಟು 1000 ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಬೇರೆ ಜ್ಯುವೆಲರಿಗೂ ಕೂಡ ವೇರ್ ಮಾಡಿ ಹಾಕೊಳ್ಬೋದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಹಾರವನ್ನು ಏನು ತೋರಿಸ್ತೆ, 1700 ರೂಪಾಯಲ್ಲಿ ಮೋಹನ್ ಮಾಲೆಯ ಟೈಪಲ್ಲಿ ಇರುವಂತಹ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಈ ಜ್ಯುವೆಲರಿಗಳಂತ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಿಮಗೇನಾದರೂ ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು ಸ್ನೇಹಿತರೆ. ಸೊ I ಹೋಪ್ಲಿ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.